ಈ ಹಳ್ಳಿಯ ಉತ್ತಮ ಪ್ರಗತಿಪರ ರೈತನಾದ ನನ್ನ ಮಾವನವರಿಗೆ ನನ್ನದೊಂದು ನಮಸ್ಕಾರ.
ನಮಸ್ಕಾರ. ಬನ್ನಿ ಅಳಿಯಂದ್ರೆ, ಕುಳಿತುಕೊಳ್ಳಿ.
ಪರವಾಗಿಲ್ಲ ಮಾವ, ನಿನ್ನ ಮನೆ ಅಂದರೆ ನನ್ನ ಮನೆ ಇದ್ದಾಗೆ ಅಲ್ಲವೇ?
ಅಳಿಯಂದ್ರೆ, ಬಹಳ ದಿನಗಳ ನಂತರ ಈ ಬಡವನ ಮನೆಗೆ ತಮ್ಮ ಆಗಮನವಾಯಿತಲ್ಲ, ಏನಾದ್ರೂ ಕೆಲಸ ಇತ್ತೆ?
ಕೆಲಸವಿದ್ದಾಗಲೇ ಆಗಮಿಸಬೇಕಲ್ಲ ನಿನ್ನಂತ ಬಡವನ ಮನೆಗೆ.
ಅದೇನು ಕೆಲಸ ಹೇಳಿ ಅಳಿಯಂದ್ರೆ?
10 ವರ್ಷಗಳ ಹಿಂದೆ ನಿನ್ನ ತಂಗಿಯನ್ನು ನನಗೆ ಕೊಟ್ಟ ಮದುವೆ ಮಾಡುತ್ತೇನೆಂದು ಹೇಳಿದ ಮಾತು ಏನಾಯಿತೆಂದು ವಿಚಾರಿಸಲು ಬಂದಿರುವೆ ಮಾವ.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲದ ಮಾತು.
ಕಾರಣ ಏನೆಂದು ಕೇಳಬಹುದೇ ಮಾವ?
ನನ್ನ ತಮ್ಮನ ಓದಿಗಾಗಿ ಕೇವಲ 10,000 ಹಣ ಕೇಳಿದರೆ ಮರಳಿ ಕೊಡೋ ಯೋಗ್ಯತೆ ನಿನ್ನಲ್ಲೇನಿದೆ ಎಂದು ಅವಮಾನ ಮಾಡಿದ ನಿನ್ನಂತ ನೀಚ ಕಾಮುಕನಿಗೆ ನನ್ನ ತಂಗಿಯನ್ನು ಮದುವೆ ಮಾಡಿಕೊಡಬೇಕೇ? ಇಲ್ಲ, ಪ್ರತ್ಯಕ್ಷವಾಗಿ ಆ ದೇವರೇ ಬಂದು ನಿನ್ನ ತಂಗಿಯನ್ನು ಮದುವೆ ಮಾಡು ಕುಡಿಯು ಎಂದು ಹೇಳಿದರೂ ಕೂಡ ಅದು ಸಾಧ್ಯವಾಗದ ಮಾತು.
ಲೇ ದಯಾನಂದ್, ಮನೆಗೆ ಬಂದ ಅಳಿಯನನ್ನು ಈ ರೀತಿ ಅವಮಾನಿಸುವುದು ಇದು ನಿನ್ನ ಯೋಗ್ಯತೆಗೆ ಒಳ್ಳೆಯದಲ್ಲ.
ನನ್ನ ಜೊತೆ ಸಂಬಂಧ ಬೆಳೆಸುವುದು ನಿನ್ನ ಯೋಗ್ಯತೆಗೂ ಒಳ್ಳೆಯದಲ್ಲ. ನೋಡು, ನನ್ನ ತಂಗಿಯನ್ನು ಕೂಲಿನಾಲಿ ಮಾಡಿ ಬದುಕುವನಿಗೆ ಮದುವೆ ಮಾಡಿಕೊಡ್ತೀನಿ ಹೊರತು ನಿನ್ನಂತ ಅಯೋಗ್ಯನಿಗಲ್ಲ. ಇದೇ ನನ್ನ ಕೊನೆ ಮಾತು.
ಲೇ ದಯಾನಂದ, ಸುತ್ತು ಹತ್ತಾರು ಹಳ್ಳಿಗೆ ಅಗರ್ಭ ಶ್ರೀಮಂತ ನೆನೆಸಿಕೊಂಡಿರುವ ಈ ಲೇಖರಾಜ್, ನಾನು ಮನಸ್ಸು ಮಾಡಿದರೆ ಸಾವಿರಾರು ಹುಡುಗಿಯರು ಕ್ಯೂನಲ್ಲಿ ನಿಂತು ಮಂಚ ಹತ್ತಿ ಹೋಗುತ್ತಿರುವಾಗ ಸಂಪ್ರದಾಯದ ಪ್ರಕಾರ ನಿನ್ನ ಮನೆಗೆ ಬಂದು ಹೆಣ್ಣು ಕೇಳಿದರೆ ನನಗೆ ಈ ರೀತಿ ಅವಮಾನ ಮಾಡುತ್ತಿರುವೆಯಲ್ಲ, ನಿನ್ನ ತಂಗಿ ದೀಪಾಳನ್ನು ನನ್ನ ಮಂಚದ ರಾಣಿಯಾಗಿ ಪಡೆದುಕೊಳ್ಳದೆ ಹೋದರೆ ನಾನು ಈ ಗಂಡುಗಲಿ ಲೇಖರಾಜನೇ ಅಲ್ಲ. ಬರ್ತೀನಿ ದಯಾನಂದ್, ಬರ್ತೀನಿ.
ಮುಂದಿನ ಸನ್ನಿವೇಶದಲ್ಲಿ ನಿಮ್ಮ ಅಣ್ಣ ತಮ್ಮಂದಿರ ಸಂಸಾರವನ್ನು ನುಚ್ಚು ನೂರಡಿ ಮಾಡದೆ ಹೋದರೆ ನಾನು ಈ ಊರಿಗೆ ಕಾಲಿಟ್ಟ ಹುಲಿ ಏಕರಾಜನೇ ಅಲ್ಲ. ಅಣ್ಣ, ಏನಿದು ಮಾವನ ಜೊತೆ ಜಗಳ?
ಅದೆಲ್ಲ ಒಂದು ಹಳೆ ಘಟನೆ ತಮ್ಮ, ಇರ್ಲಿ ಬಿಡು. ಕಾವೇರಿ, ನೀನು ಬೇಗ ಬುತ್ತಿ ತೆಗೆದುಕೊಂಡು ತೋಟಕ್ಕೆ ಬಾ, ನಾನು ತೋಟಕ್ಕೆ ಹೋಗಿರ್ತೀನಿ.
ಸುತ್ತ ಹತ್ತಾರು ಹಳ್ಳಿಗಳಿಗೆ ಒಡೆ ಎಂದು ಎದೆ ಒಪ್ಪಿಸಿಕೊಪ್ಪಿ ನಿಂತ ತಲೆ ಹಿಡುಕ ನನ್ನ ಮಗನೇ. ಅಂತೂ ನೀನು ಭಿಕ್ಷಾಧಿಪತಿ, ಇಂದು ನೀನು ಕೋಟ್ಯಾಧೀಶರಾಗ ಮಗನ. ಆ ಆಸ್ತಿಯೆಲ್ಲ ಕಸಿಕೊಂಡು ತಿರುಪತಿ ಪಾತ್ರೆ ಕೊಡದಿದ್ದರೆ ನನ್ನ ಹೆಸರು ಕಿರಣ್ ಬೇಡಿನೇ ಅಲ್ಲ. ಯುದ್ಧ ಮಾಡ್ಬೇಕಂದ್ರೆ ಯುದ್ಧ ಮಾಡ್ಬೇಕು. ಊರು ಊರು ನಡುವಲ್ಲ, ಗುಂಪು ಗುಂಪು ನಡುವಲ್ಲ, ನನ್ನ ನಿನ್ನ ಮಧ್ಯೆ ಅಷ್ಟೇ. ಹುಲಿ ಬರ್ಸನಿ ಹುಲಿ ಬರ್ಸನಿ ಅಂತ ಸೋ ಕೊಡ್ತಾ ಇದ್ದಿಲ್ಲ. ಕಳ್ಸಯ್ಯ ನೀನು ಮೂರು ಮೊಮ್ಮಕ್ಕಳ ಸಿಂಹಲಾಗಿನಿ ಸಿಂಹ ಹೊಟ್ಟೆ.
ಇವನು ಕಿರಾತಕ, ಹುಟ್ಟಿದ ನರ್ಸಿಗೆ ಕಣ್ಣು ಹೊಡೆದ ಮಗ ಇವನು. ಏನು ಶಾಕ್ ಆಯ್ತಾ? ಆಗಿರ್ಲೇಬೇಕು, ಆಗ್ಲೇಬೇಕಂತ ನಾನು ಇಲ್ಲಿ ಕರ್ಸ್ಕೊಂಡಿದ್ದು. ಪ್ರಮೋಷನ್ ಕೊಡಿಸಿದ್ರು ನಿನ್ ಡಿಪಾರ್ಟ್ಮೆಂಟ್ ದಾರೆ, ಆದ್ರೆ ಬಾಡಿಗೆ ರೂಟ್ಗೆ ಪೋಸ್ಟಿಂಗ್ ಹಾಕ್ಸಿದ್ದು ನಾನು. ಕರ್ನಾಟಕ ಮ್ಯಾಪ್ನಲ್ಲಿ ಇವ್ರಿಗೆ ಕರ್ಸಿ ನನಗೆ ಅವಮಾನ ಮಾಡ್ದಿಲ್ಲ. ನಾನು ಬೆಂಗಳೂರಲ್ಲಿ ಗುಡಿಗೆ ಉಡುಪಿ ಮಂಗಳೂರು ಹಾರ್ಬರ್ ನಡಿಗೆ ಹೋಗುತ್ತೆ. ಕೈ ಎತ್ತಿತ್ತಾಡ್ದಂದ್ರೆ ಹೋಗುತ್ತೆ. ಇದು ಆರ್ಮಿಗಳ ಕೋಲ್ಕತ್ತನು. ಯಾವ ಕಾಕಿ ಹಾಕೊಂಡು ನನಗೆ ಅವಮಾನ ಮಾಡಿದ್ಯೋ ಅದೇ ಕಾಕಿಯನ್ನು ಕಳಿಸಿ ನಿನ್ನ ನೋಡಿಸ್ತೀನಿ. ಇನ್ನು ಮುಂದೆ ನಾನು ಹುಡುಗರು ತೊಂದರೆ ಕೊಡ್ತಾನೆ ಇರ್ತಾರೆ. ಯಾಕಪ್ಪ ಇವ್ರಿಗೆ ಬಂದೆ, ಯಾಕಪ್ಪ ಆರು ಮಗನ ಎದುರಾಕೊಂಡೆ? ಒಂದೊಂದು ದಿನ ಒಂದೊಂದು ಕ್ಷಣ ನಿದ್ದೆ ಇಲ್ಲಂಗ್ ಬದುಕಬೇಕು.
ಧೀರ ಧೀರ ಮಗಧೀರ, ಧೀರ ಧೀರ ಮಗಧೀರ.